ಗಣೇಶ ಚತುರ್ಥಿಗೆ ತಯಾರಿಸುವ ಚಕ್ಲಿನ ಸುಲಭವಾಗಿ ಕೇವಲ ಅರ್ಧ ಗಂಟೆಯಲ್ಲಿ ತಯಾರಿಸುವ ವಿಧಾನನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಇನ್ಸ್ಟಂಟ್ ಚಕ್ಲಿನ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸಿಂಗ್ ಬೌಲ್ಗೆ ಎರಡು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಕಡಲೆ ಹಿಟ್ಟು, ಒಂದು ಕಪ್ ಮೈದಾ ಹಿಟ್ಟು, ಅರ್ಧ ಟೀ ಸ್ಪೂನ್ ಓಮ, ಒಂದು ಟೇಬಲ್ ಸ್ಪೂನ್ ಬಿಳಿ ಎಳ್ಳು, ಒಂದೂವರೆ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮೂರು ಟೇಬಲ್ ಸ್ಪೂನ್ ಬಿಸಿ ಎಣ್ಣೆನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಎಣ್ಣೆ ತುಂಬ ಬಿಸಿ ಇರೋದ್ರಿಂದ ಹಿಟ್ಟನ್ನು ಮೊದಲು ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡಿ ನಂತರ ಕೈಯಿಂದ ಇನ್ನೊಮ್ಮೆ ರಬ್ ಮಾಡ್ತಾ ಮಿಕ್ಸ್ ಮಾಡಿಕೊಳ್ಬೇಕು. ಹಿಟ್ಟು ಈಗ ಉದುರುದ್ರಾಗಿದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಬಿಸಿ ನೀರನ್ನು ಸೇರಿಸ್ತಾ ಚಕ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು. ಚಕ್ಲಿ ಹಿಟ್ಟು ತುಂಬ ಗಟ್ಟಿನೂ ಇರಬಾರ್ದು, ಅದೇ ರೀತಿ ತುಂಬ ಮೆದು ಸಹ ಇರಬಾರದು. ಮೀಡಿಯಂ ಸಾಫ್ಟ್ ಹಿಟ್ಟನ್ನು ಕಲಿಸ್ಕೋಬೇಕು. ಹಿಟ್ಟು ಕಲಸಿ ಆದಮೇಲೆ ಹತ್ತು ನಿಮಿಷ ನೆನೆಲಿಕ್ಕೆ ಬಿಡಬೇಕು. ಹತ್ತು ನಿಮಿಷಗಳ ನಂತರ ಕಾಲು ಭಾಗ ಹಿಟ್ಟನ್ನು ತೆಗೆದುಕೊಂಡು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟನ್ನು ಸರಿಯಾಗಿ ನಾದದೆ ಹೋದರೆ ಚಕ್ಲಿಯನ್ನು ಒತ್ತುವಾಗ ಕಟ್ಟಾಗುವಂತಹ ಸಾಧ್ಯತೆ ಇರುತ್ತದೆ. ಈಗ ಚಕ್ಲಿ ಒತ್ತಿಗೆ ಸ್ಟಾರ್ ಪ್ಲೇಟನ್ನು ಹಾಕಿ ಚಕ್ಲಿ ಒತ್ತಿನ ಒಳಗಡೆ ಎಣ್ಣೆನ ಸವರ್ಕೊಳ್ಬೇಕು. ಇದಕ್ಕೆ ನಂತರ ನಾದಿರುವ ಹಿಟ್ಟನ್ನು ಹಾಕಿ ಚಕ್ಲಿನ ಒತ್ಕೋಬೇಕು. ಒತ್ತಿಕೊಂಡಿರುವ ಚಕ್ಲಿಯನ್ನು ಕಾದ ಎಣ್ಣೆಗೆ ಒಂದೊಂದಾಗಿ ಹಾಕಬೇಕು. ಚಕ್ಲಿನ ಸಾಧ್ಯವಾದಷ್ಟು ಮಧ್ಯಮ ಉರಿಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಎರಡು ನಿಮಿಷದ ನಂತರ ಚಕ್ಲಿನ ಮುಗುಚಬೇಕು ಹಾಗೂ ಇನ್ನೊಂದು ಕಡೆಯಿಂದ ಸಹ ಕಾಯಿಸ್ಕೊಳ್ಬೇಕು. ಎಣ್ಣೆಯಿಂದ ನೊರೆ ಬರೋದು ಸ್ಟಾಪ್ ಆಗಿದೆ. ಈ ಸ್ಟೇಜಲ್ಲಿ ಚಕ್ಲಿನ ಎಣ್ಣೆಯಿಂದ ತೆಗೆದು ಬೇರೆ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಳ್ಬೇಕು. ಇದೇ ರೀತಿಯಲ್ಲಿ ಉಳಿದ ಚಕ್ಲಿಯನ್ನು ಸಹ ಫ್ರೈ ಮಾಡಿಕೊಳ್ಳಿ. ಗರಿಗರಿಯಾದಂತಹ ಚಕ್ಲಿ ಈಗ ರೆಡಿಯಾಗಿದೆ. ಇನ್ಸ್ಟಂಟ್ ಚಕ್ಲಿನ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.